ಅಮೆರಿಕದ ಪೊಲೀಸರು ಭಾರತೀಯ ವಿದ್ಯಾರ್ಥಿಯೊಂದಿಗೆ ಅಮಾನವೀಯವಾಗಿ ನಡೆದ ವಿಡಿಯೋ ಒಂದು ವೈರಲ್ ಆಗ್ತಿದ್ದು, ಇದು ಜಾಗತಿಕ ಮಟ್ಟದಲ್ಲಿ ಬಹಳ ವಿವಾದ ಮತ್ತು ಚರ್ಚೆಗೆ ಗ್ರಾಸವಾಗಿದೆ. ವಿಡಿಯೋದಲ್ಲಿ ಭಾರತೀಯ ಮೂಲದ ವಿದ್ಯಾರ್ಥಿಯೊಬ್ಬನನ್ನ ಗಡಿಪಾರು ಮಾಡುವ ಮುಂಚೆ ಅಮೆರಿಕನ್ ಪೊಲೀಸರು ಆತನೊಂದಿಗೆ ಕ್ರಿಮಿನಲ್ಗಳಂತೆ ವರ್ತಿಸುವುದು ಕಂಡುಬಂದಿದೆ. ನ್ಯೂಜೆರ್ಸಿಯ ನ್ಯೂಯಾರ್ಕ್ ವಿಮಾನ ನಿಲ್ದಾಣದಲ್ಲಿ ಭಾರತೀಯ ವಿದ್ಯಾರ್ಥಿಯೊಬ್ಬನನ್ನ ಗಡಿಪಾರು ಮಾಡುವ ಮುನ್ನ ಆತನನ್ನ ನೆಲಕ್ಕೆ ಕೆಡವಿ ಕೈಗೆ ಕೋಳ ಹಾಕಿ ಹಿಂಸೆ ಕೊಟ್ಟು ಗಡಿಪಾರು ಮಾಡುವ ಮನಕಲುಕುವ ಘಟನೆ ನಡೆದಿದೆ. ಈ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಸಾಮಾಜಿಕ ವಲಯಗಳಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗ್ತಿದ್ದು, ಅಮೆರಿಕದ ಅಮಾನವೀಯ ನಡೆಗೆ ಜನರು ಛೀಮಾರಿ ಹಾಕ್ತಿದ್ದಾರೆ. ಭಾರತೀಯ ಅಮೆರಿಕನ್ ಉದ್ಯಮಿ ಕುನಾಲ್ ಜೈನ್ ಎಂಬುವರಿಂದ ಹಂಚಿಕೆಯಾದ ಈ ವಿಡಿಯೋದಲ್ಲಿ ಅಧಿಕಾರಿಗಳು ವಿದ್ಯಾರ್ಥಿಯನ್ನ ಅಪರಾಧಿಯಂತೆ ನಡೆಸಿಕೊಂಡಿರುವುದು ಕಂಡುಬಂದಿದೆ. ಈ ಮನಕಲುಕುವ ದೃಶ್ಯದಲ್ಲಿ ಅಮೆರಿಕದ ಪೊಲೀಸರು ವಿದ್ಯಾರ್ಥಿಯನ್ನ ನೆಲಕ್ಕೆ ಒತ್ತುತ್ತಿರುವುದು ಕಂಡುಬರುತ್ತಿದ್ದು, ನಾಲ್ವರು ಅಧಿಕಾರಿಗಳು ಆತನನ್ನ ಹಿಡಿದಿಟ್ಟುಕೊಂಡು ಅವರಲ್ಲಿ ಒಬ್ಬರು ತಮ್ಮ ಮೊಣಕಾಲುಗಳನ್ನ ವಿದ್ಯಾರ್ಥಿಯ ಬೆನ್ನಿನ ಮೇಲೆ ಒತ್ತಿ ಇಟ್ಟು ವಿದ್ಯಾರ್ಥಿಯ ಕಾಲುಗಳು ಮತ್ತು ಕೈಗಳನ್ನ ಕಟ್ಟಿಹಾಕ್ತಿದ್ದಾರೆ. ಈ ಘಟನೆ ಬಗ್ಗೆ ಜೈನ್ ಅವರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಭಾರತೀಯ ವಿದ್ಯಾರ್ಥಿಗಳನ್ನ ಅಪರಾಧಿಗಳಂತೆ ನಡೆಸಿಕೊಂಡಿದ್ದಾರೆ. ಆತ ಕನಸುಗಳನ್ನ ಹೊತ್ತು ಬಂದಿದ್ದ ಒಬ್ಬ ಅನಿವಾಸಿ ಭಾರತೀಯನಾಗಿ ನಾನು ಅಸಹಾಯಕನಾದೆ, ಇದು ಮಾನವ ದುರಂತ ಎಂದು ಬರೆದಿದ್ದಾರೆ. ಜೊತೆಗೆ ಆ ವಿಡಿಯೋದಲ್ಲಿ ವಿದ್ಯಾರ್ಥಿಯು ಮೇ ಪಾಗಲ್ ನಹಿ ಹೂ, ಯೇ ಲೋಗ್ ಮುಜೆ ಪಾಗಲ್ ಸಾಬಿತ್ ಕರ್ನಾ ಚಾತಾ ಹೇ, ಅಂದರೆ ನಾನು ಹುಚ್ಚನಲ್ಲ, ನಾನು ಹುಚ್ಚ ಅಂತ ಸಾಬೀತುಪಡಿಸಲು ಅವರು ಪ್ರಯತ್ನಿಸಿದ್ದಾರೆ ಅಂತ ಪರಿಪರಿಯಾಗಿ ಬೇಡಿಕೊಂಡಿರುವುದು ಕಂಡುಬಂದಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ Congress ಪಕ್ಷ, ಕನಸು ಮತ್ತು ಆಕಾಂಕ್ಷೆಗಳೊಂದಿಗೆ ಅಮೆರಿಕಕ್ಕೆ ಹೋದ ಭಾರತೀಯ ವಿದ್ಯಾರ್ಥಿಯನ್ನ ಕ್ರೂರ ಅಪರಾಧಿಯಂತೆ ನಡೆಸಿಕೊಳ್ಳಲಾಗ್ತಿದೆ. ಇದು ಮೊದಲ ಘಟನೆಯಲ್ಲ, ಇದು ಹಲವಾರು ವಿದ್ಯಾರ್ಥಿಗಳೊಂದಿಗೆ ಸಂಭವಿಸಿದೆ. ಒಂದಲ್ಲ ಒಂದು ಸಂದರ್ಭದಲ್ಲಿ ಅವರನ್ನ ಹಿಂಸಿಸಲಾಗ್ತಿದೆ, ಅವರನ್ನ ಹೊರಗೆ ಹಾಕಲಾಗ್ತಿದೆ, ಅವರನ್ನ ಯುಎಸ್ನಿಂದ ಗಡಿಪಾರು ಮಾಡಲಾಗ್ತಿದೆ. ಅಷ್ಟೇ ಅಲ್ಲ, ಆರ್ನೂರ ಎಂಬತ್ತೆರಡು ಭಾರತೀಯರನ್ನ ಕೈಕೋಳ ಹಾಕಿ ದೇಶಕ್ಕೆ ಹಿಂತಿರುಗಿಸಿದ್ದಾರೆ. ದೇಶದ ಕಾನೂನು ಉಲ್ಲಂಘಿಸಿದರೆ ಅವರೊಂದಿಗೆ ವರ್ತಿಸಲು ಮಾನವೀಯ ಮಾರ್ಗವಿದೆ. ಚೀನಾ ಮತ್ತು ನೇಪಾಳದಂತಹ ದೇಶಗಳಿಗೆ ಅಮೆರಿಕ ಜನರನ್ನ ವಾಣಿಜ್ಯ ವಿಮಾನಗಳಲ್ಲಿ ಕಳಿಸಲಾಗ್ತದೆ, ಆದರೆ ಭಾರತೀಯರನ್ನ ಮಾತ್ರ ಮಿಲಿಟರಿ ವಿಮಾನಗಳಲ್ಲಿ ತುಂಬಿಸಲಾಗ್ತಿದೆ. ಮಹಿಳೆಯರು ಮತ್ತು ಮಕ್ಕಳಿಗೆ ಹಲವು ಗಂಟೆಗಳ ಕಾಲ ಮಲಮೂತ್ರ ವಿಸರ್ಜನೆ ಮಾಡಲು ಸಾಧ್ಯವಾಗಲಿಲ್ಲ. ಈ ರೀತಿಯೆಲ್ಲ ಭಾರತವನ್ನ ಅಮೆರಿಕ ನಡೆಸಿಕೊಳ್ಳುವಾಗ ನಮ್ಮ ಸರ್ಕಾರದಿಂದ ಯಾಕೆ ಯಾವುದೇ ಕಿರುಚಾಟವಿಲ್ಲ? ನಮ್ಮ ಸರ್ಕಾರ ಏನ್ ಮಾಡ್ತಿದೆ ಎಂದು ಕಿಡಿಕಾರಿದೆ. ಪ್ರಧಾನಿ ಮೋದಿಯವರ ಆಪ್ತ ಗೆಳೆಯ ಟ್ರಂಪ್ ಆಳುತ್ತಿರುವ ಅಮೆರಿಕದಲ್ಲಿ ಭಾರತೀಯರಿಗೆ ಈ ರೀತಿ ಅನ್ಯಾಯ ನಡೆಯುತ್ತಿದ್ದರೂ ಆ ಬಗ್ಗೆ ಮೋದಿಯವರು ಯಾಕೆ ತುಟಿ ಬಿಚ್ಚುತ್ತಿಲ್ಲ? ಬೇರೆ ರಾಷ್ಟ್ರದ ಯುದ್ಧ ನಿಲ್ಲಿಸುವವರು ಸ್ವತಃ ದೇಶದ ಜನರ ಮೇಲೆ ನಡೆಯುವ ಅಕ್ರಮ, ಅನ್ಯಾಯ ತಡೆಯುವಲ್ಲಿ ಯಾಕೆ ಮತ್ತೆ ಮತ್ತೆ ವಿಫಲವಾಗ್ತಿದ್ದಾರೆ ಎಂದು ಜನರೀಗ ಪ್ರಶ್ನಿಸುತ್ತಿದ್ದಾರೆ.